Hello friends, Hindustan Auto Link Shimoga ವತಿಯಿಂದ ನಿಮಗೆಲ್ಲ ಸ್ವಾಗತ. ನೋಡ್ಬೋದು, ಇವತ್ತು ಇನ್ನೊಂದು ವೆಹಿಕಲ್ ನೊಂದಿಗೆ ಬಂದಿದ್ದೇನೆ, KA 17 D 6530. ಈ ವೆಹಿಕಲ್ ಬಂದ್ಬಿಟ್ಟು ASHOK LEYLAND DOST 4 bolt LS vehicle ಸ್ನೇಹಿತರೆ. ASHOK LEYLAND DOST LS 4 bolt vehicle, single owner vehicle ಆಗಿರುತ್ತೆ. ನೋಡ್ಬೋದು, ದೋಸ್ತ್ನ ಬ್ಯಾಡ್ಜಿಂಗ್ ಕೂಡ ನೋಡ್ಬೋದು. ASHOK LEYLAND DOST LSನ ಬ್ಯಾಡ್ಜಿಂಗ್ ಕೂಡ ನೋಡ್ಬೋದು, ತುಂಬ ಚೆನ್ನಾಗಿದೆ. ಹಾಗೆ ಈ ಗಾಡಿ ಬಂದ್ಬಿಟ್ಟು ಮೇನ್ ಆಕ್ಸಲ್ ವೆಹಿಕಲ್ ಆಗಿರುತ್ತೆ. ನೋಡ್ಬೋದು, ಮೇನ್ ಆಕ್ಸಲ್ ಕೂಡ ತೋರಿಸ್ಕೊಡ್ತೀನಿ ನಿಮಗೆ. ಮೇನ್ ಆಕ್ಸಲ್ ಕೂಡ ನೋಡ್ಬೋದು. ಹಾಗೆ ಈ ಗಾಡಿಯ ಪೂರ್ತಿ ಡೀಟೇಲ್ಸ್ ನೋಡೋದಾದರೆ single owner vehicle, FC insurance fresh ಮಾಡಿಸ್ಕೊಡ್ಬೇಕಾಗತ್ತೆ. ನೋಡ್ಬೋದು, ಈ ಗಾಡಿಯ ಒಮ್ಮೆ ರೈಟ್ ಲುಕ್ ಕೂಡ ನಿಮಗೆ ತೋರಿಸ್ಕೊಡ್ತೀನಿ. ನೋಡ್ಬೋದು, ಈ ಗಾಡಿಯ ರೈಟ್ ವ್ಯೂ ಕೂಡ ತುಂಬ ಕ್ಲೀನ್ ಆ್ಯಂಡ್ ನೀಟ್ ಕಂಡೀಷನಲ್ಲಿ ಇರುತ್ತೆ. ಹಾಗೆ ಈ ಗಾಡಿಯಲ್ಲಿ ನಾಲ್ಕು ಕೂಡ original tyre ಇರುತ್ತೆ, ಯಾವುದೇ ಥರ ರೀಸೇಲ್ ಟೈರ್ ಇರೋದಿಲ್ಲ. ಫ್ರಂಟ್ ಟೈರ್ ಕೂಡ ನೋಡ್ಬೋದು ನೀವು, ಬ್ರ್ಯಾಂಡ್ ನ್ಯೂ ಟೈರ್ ಇರುತ್ತೆ. ಹಾಗೆ ಹಿಂದ್ಗಡೆ ಹೆವಿಯ ನೈಲಾನ್ ಟೈರ್ ಹಾಕ್ಸಿರ್ತಾರೆ. ನೈಲಾನ್ ಟೈರ್ ಇದು ಹೆವಿ ಟೈರ್ ಅಂತ ಹಾಕ್ಸಿರ್ತಾರೆ. ಹಾಗೆ ಈ ಗಾಡಿಯ ಲೋಡಿಂಗ್ ಬಾಡಿಯ ಉದ್ದ ಬಂದ್ಬಿಟ್ಟು 8 ಅಡಿಯ ಲೋಡಿಂಗ್ ಬಾಡಿ ಉದ್ದ ಬರುತ್ತೆ. ಹಾಗೂ ಈ ಗಾಡಿಯ ಲೋಡಿಂಗ್ ಬಾಡಿ ಅಗಲ ಬಂದ್ಬಿಟ್ಟು 5.5 ಅಡಿ ಅಗಲ ಲೋಡಿಂಗ್ ಬಾಡಿ ಬರುತ್ತೆ. ಹಾಗೆ ನೀವು ಈ ಗಾಡಿಯ ಒಮ್ಮೆ ಬ್ಯಾಕ್ ವ್ಯೂ ಕೂಡ ನೋಡ್ಬೋದು. KA 17 D 6530, Davanagere registration vehicle. ಹಾಗೆ ಈ ಗಾಡಿಯ ಪ್ಲಾಟ್ಫಾರ್ಮ್ ಕೂಡ ತೋರಿಸ್ಕೊಡ್ತೀನಿ, ನೋಡ್ಬೋದು, ತುಂಬ ನೀಟ್ ಆ್ಯಂಡ್ ಗುಡ್ ಕಂಡೀಷನಲ್ಲಿದೆ. ಹಾಗೆ ಈ ಗಾಡಿಯ ಲೆಫ್ಟ್ ಪ್ರೊಫೈಲ್ ಕೂಡ ನಿಮಗೆ ತೋರಿಸ್ಕೊಡ್ತೀನಿ, ನೋಡ್ಬೋದು ಸ್ನೇಹಿತರೆ. ಲೆಫ್ಟ್ ಪ್ರೊಫೈಲ್ ಕೂಡ ತುಂಬ ನೀಟ್ ಆ್ಯಂಡ್ ಗುಡ್ ಕಂಡೀಷನಲ್ಲೇ ಇದೆ. ಹಾಗೆ ಗಾಡಿಯ ಇಂಟೀರಿಯರ್ ತೋರಿಸ್ಕೊಡ್ತೀನಿ ನಿಮಗೆ ಒಮ್ಮೆ, ನೋಡ್ಬೋದು. ಡ್ಯಾಶ್ ಬೋರ್ಡ್ ಕೂಡ ತುಂಬ ಕ್ಲೀನಾಗಿರುತ್ತೆ. ಹಾಗೆ ಟಾಪ್ ವ್ಯೂ ಕೂಡ ನಿಮಗೆ ತೋರಿಸ್ಕೊಡ್ತೀನಿ, ನೋಡ್ಬೋದು. ಟಾಪು ತುಂಬ ಕ್ಲೀನಾಗಿದೆ. ಹಾಗೆ ಫುಲ್ಲಿ ಮಾಡಿಫಿಕೇಷನ್ ಮಾಡಿಸಿರ್ತಾರೆ ಓನರ್ ಈ ಗಾಡಿಯಲ್ಲಿ. ಹಾಗೆ ಗಾಡಿಯ ಗ್ರೌಂಡ್ ವ್ಯೂ ಕೂಡ ನೋಡ್ಬೋದು ನೀವು, ತುಂಬ ಕ್ಲೀನಾಗಿ ಇರುತ್ತೆ. ಹಾಗೆ ಇದು ಲೆಫ್ಟ್ ಸೈಡ್ನ ಫ್ರಂಟ್ ಟೈರ್ ಕೂಡ, ಇದು ಕೂಡ ಬ್ರ್ಯಾಂಡ್ ನ್ಯೂ ಟೈರ್ ಆಗಿರುತ್ತೆ. ಟೈರ್ನ ಯಾವುದೇ ಥರ ಪ್ರಾಬ್ಲಮ್ ಇರೋದಿಲ್ಲ. ಹಾಗೆ ಈ ಗಾಡಿಯ ನೋಡ್ಬೋದು, ತುಂಬ ನೀಟ್ ಆ್ಯಂಡ್ ಗುಡ್ ಕಂಡೀಷನಲ್ಲಿ ಇರುತ್ತೆ ವೆಹಿಕಲ್ಲು. ಹಾಗೆ ಈ ಗಾಡಿಯ ಪೂರ್ತಿ ಡೀಟೇಲ್ಸ್ ಹೇಳೋದಾದರೆ KA 17 D 6530, Davanagere registration vehicle, ASHOK LEYLAND DOST 4 bolt, single owner, FC 2 ವರ್ಷ, ಇನ್ಶೂರೆನ್ಸ್ 1 ವರ್ಷ ಫ್ರೆಶ್ ಮಾಡಿಕೊಡ್ತೀವಿ. ಹಾಗೂ ಈ ಗಾಡಿಯಲ್ಲಿ ಯಾವುದೇ ಥರ ಪ್ರಾಬ್ಲಮ್ ಇರೋದಿಲ್ಲ. ಈ ಗಾಡಿ ತುಂಬ ಮೋಡಿಫಿಕೇಷನ್ ಮಾಡಿಸಿರ್ತಾರೆ ಓನರು. ಮೋಡಿಫಿಕೇಷನ್ಗೋಸ್ಕರ ಈ ಗಾಡಿ ಫುಲ್ಲಿ ಒಂದು ಕೋಟ್ ಪೇಂಟ್ ಮಾಡಿ, ಪರ್ಲ್ ಪೇಂಟ್ ಅಂತ ಬ್ಲ್ಯಾಕ್ ಕಲರ್ ಪೇಂಟ್ ಮಾಡಿ ತುಂಬ ಮೋಡಿಫಿಕೇಷನ್ ಮಾಡಿಸಿರ್ತಾರೆ ಓನರು. ಹಾಗೆ ಈ ಗಾಡಿಯ ನಾಲ್ಕು ಟೈರ್ ಕೂಡ original ಇರುತ್ತೆ, ಯಾವುದೇ ಥರ ರೀಸೋಲ್ ಟೈರ್ ಇರೋದಿಲ್ಲ. ಮತ್ತು ಈ ಗಾಡಿಗೆ ಆಲ್ ಓವರ್ ಕರ್ನಾಟಕ ನಾವು ಲೋನ್ ಫೆಸಿಲಿಟಿ ಮಾಡಿಕೊಡ್ತೀವಿ ನಿಮಗೆ. ಮತ್ತು ಈ ಗಾಡಿಗೆ ಹಿಂದೂಸ್ತಾನ್ ಆಟೋ ಲಿಂಕ್ಸಲ್ಲಿ, ಶಿವಮೊಗ್ಗ ಆಟೋ ಲಿಂಕ್ಸಲ್ಲಿ ಲೊಕೇಟೆಡ್ ಆಗಿರುತ್ತೆ. ಮತ್ತು ಈ ಗಾಡಿಯ ಹೆಚ್ಚಿನ ಡೀಟೇಲ್ಸ್ಗಾಗಿ ಡಿಸ್ಪ್ಲೇಲಿ ಕಾಣ್ತಿರುವ ನಂಬರ್ಗೆ ಕಾಲ್ ಕೂಡ ಮಾಡ್ಬೋದು. ಮತ್ತು ನೀವು ಹಿಂದೂಸ್ತಾನ್ ಆಟೋ ಲಿಂಕ್ ಶಿವಮೊಗ್ಗದಲ್ಲಿ ಲೊಕೇಟೆಡ್ ಆಗಿರುವ ಶಿವಮೊಗ್ಗಕ್ಕೆ ಬಂದು ನೀವು ಈ ಗಾಡಿಯ ಟ್ರಯಲ್ ನೋಡಿ ಕೂಡ ಈ ಗಾಡಿಯ ಡೀಟೇಲ್ಸ್ ತೊಗೊಳ್ಬೋದು. ತುಂಬ ನೀಟ್ ಆ್ಯಂಡ್ ಗುಡ್ ಕಂಡೀಷನಲ್ಲಿ ಇರುತ್ತೆ. ತುಂಬ ಮೋಡಿಫಿಕೇಷನ್ ಎಲ್ಲ ಮಾಡಿಸಿದ್ರೆ ಹಬ್ ಕ್ಯಾಪು, ಸ್ಟಿಕ್ಕರಿಂಗ್ ಎಲ್ಲ ಟಾಪ್ ಕಂಡೀಷನಲ್ಲಿ ಇರುತ್ತೆ ಆ ಗಾಡಿ. ಯಾವುದೇ ಥರ ಆಕ್ಸಿಡೆಂಟ್ ವೆಹಿಕಲ್ ಇರೋದಿಲ್ಲ. ಆದರೆ ಒಂದು ಕೋಟ್ ಪೇಂಟ್ ಮಾಡಿಸಿ ಅವರು ಮೋಡಿಫಿಕೇಷನ್ ಮಾಡಿಸಿರ್ತಾರೆ ವೆಹಿಕಲ್ನ. ತುಂಬ ನೀಟ್ ಕಂಡೀಷನಲ್ಲಿ ಮೋಡಿಫಿಕೇಷನ್ ಮಾಡಿಸಿರ್ತಾರೆ. ಸ್ಟಿಕ್ಕರಿಂಗ್ ಅದು ಕೂಡ, ಪೇಂಟ್ ಕೂಡ, ಶೈನಿಂಗ್ ಪೇಂಟ್ ಕೂಡ ಮಾಡಿಸಿರ್ತಾರೆ. ನೋಡ್ಬೋದು, ತುಂಬ ನೀಟ್ ಆ್ಯಂಡ್ ಗುಡ್ ಕಂಡೀಷನಲ್ಲಿ ಪೇಂಟ್ ಮಾಡಿಸಿರ್ತಾರೆ. ಮತ್ತು ಈ ಗಾಡಿಗೆ ಲೋನ್ ಕೂಡ ಆಲ್ ಓವರ್ ಕರ್ನಾಟಕದಲ್ಲಿ ಯಾವುದೇ ಹಳ್ಳಿ. ಹೀಗೆ ಈ ಗಾಡಿಯ ಇನ್ನೂ ಹೆಚ್ಚಿನ ಮಾಹಿತಿಗಾಗಿ ಹಿಂದೂಸ್ತಾನ್ ಆಟೋ ಲಿಂಕ್ಸ್ಗೆ ಭೇಟಿ ನೀಡಿ. ನೀವು ಈ ಗಾಡಿಯ ಡೀಟೇಲ್ಸ್ ಪಡ್ಕೊಂಡು ಟ್ರಯಲ್ ನೋಡಿ ಕೂಡ, ಟ್ರಯಲ್ ಕೂಡ ನೋಡ್ಬೋದು. ಮತ್ತು ಈ ಗಾಡಿಯ ಹೆಚ್ಚಿನ ಮಾಹಿತಿಗಾಗಿ ಕಾಲ್ ಮಾಡಿ ಕೂಡ ತಿಳ್ಕೊಳ್ಬೋದು. ಹಾಗೆ ಈ ಗಾಡಿಯ ಈ ವಿಡಿಯೋಗೆ ಅಂತಿಮದಲ್ಲಿ ಈ ವಿಡಿಯೋನ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ. ಮತ್ತು ನಿಮ್ಗೆ ಯಾವ್ದಾರ ವೆಹಿಕಲ್ ನೀಡಿದರೆ ಕಮೆಂಟಲ್ಲಿ ತಿಳಿಸ್ಕೊಡಿ. ನಾವು ಆ ವೆಹಿಕಲ್ನ ಅವೈಲಬಿಲಿಟಿ ಮಾಡಿಕೊಡೋ ಪ್ರಯತ್ನ ಪಡ್ತೀವಿ. ಮತ್ತು ಹೀಗೆ ಹಿಂದೂಸ್ತಾನ್ ಆಟೋ ಲಿಂಕ್ಸ್ಗೆ ಸಪೋರ್ಟ್ ಮಾಡಿ ಅಂತ ಕೇಳ್ತಾ ಇನ್ನೊಂದು ವೆಹಿಕಲ್ನೊಂದಿಗೆ ಬರ್ತಾ ಹೋಗ್ತೀನಿ. ಶುಭ ದಿನ, ಧನ್ಯವಾದಗಳು.